ಚುನಾವಣೆ ಕಳೆದು ಪ್ರಥಮ ಭೇಟಿಯಲ್ಲಿ ಬಂದಿದ್ದೀರಾ ಸರ್?
ಮುಖ್ಯಮಂತ್ರಿ ಆದ ಬಳಿಕ
ತಾವು ಚುನಾವಣೆ ಸಂದರ್ಭದಲ್ಲಿ ಬಂದು ಹೇಳಿ ಹೋಗಿದ್ರಿ, ಎರಡು ಕ್ಷೇತ್ರನ ಜಯಿಸ್ಕೊಂಡು ಮತ್ತೆ ಬರ್ತೇನೆ ಅಂತ. ಅದೇ ರೀತಿ ಬಂದಿದ್ದೀರಾ? ಏನ್ ವಿಶೇಷವಾಗಿ ಏನ್ ಘೋಷಣೆ?
ಏನಿಲ್ಲ, ಪೊನ್ನಣ್ಣವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವತ್ತು ಕಾರ್ಯಕ್ರಮ ಇದೆ, ಆಮೇಲೆ ಮಡಿಕೇರಿನಲ್ಲಿದೆ.
ಸರ್ಪ್ರೈಸ್ ಏನಾದ್ರು ಇದೆ ಸರ್ ಘೋಷಣೆ?
ನೀವೇ ಮಾತಾಡ್ಬೇಡಿ ಸರ್.
ನೀವೆಲ್ಲ ಬರ್ತೀರಲ್ಲ ಫಂಕ್ಷನ್ಗೆ, ಅಲ್ಲೆಲ್ಲ ಹೇಳ್ತೀವಿ ಏನೇನ್ ಕಾರ್ಯಕ್ರಮಗಳಿದ್ದಾವೆ, ಕೊಡಗಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀವಿ ಏನು ಅನ್ನೋದನ್ನೆಲ್ಲ ಹೇಳ್ತೀವಿ. ಸೊ ನಾನು ಮೊದಲಿಗೆ ಕೊಡಗಿನ ಜನರಿಗೆ, ಮಡಿಕೇರಿ ಜನರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು for the first time after many many years. ಅದಕ್ಕೋಸ್ಕರ ಕೊಡಗಿನ ಎಲ್ಲ ಮತದಾರ ಬಂಧುಗಳಿಗೆ ನಾನು ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಜಗದೀಶ್ ಶೆಟ್ಟರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ MLC ಸ್ಥಾನಕ್ಕೆ. ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಆಗ್ತಾ ಇದೆ.
ಬಸವರಾಜ ಹೊರಟ್ಟಿ ಅವರಿಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ಸರ್.
ಇವತ್ತನೇ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಸರ್.
ಈಗ
ಇವತ್ತನೇ ಬಿಜೆಪಿಗೆ ಸೇರ್ಪಡೆ.
ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಚರ್ಚೆ ಆಗಿದೆ. ಇವತ್ತನೇ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ
ಬಸವರಾಜ ಹೊರಟ್ಟಿ ಅವರಿಗೆ ಫೋನ್ ಮಾಡಿ ಈಗ ರಾಜೀನಾಮೆ ಕೊಡ್ತೇನೆ ಅಂತ ಕೂಡ ಹೇಳಿದ್ದಾರೆ.
ಯಾರು
ಜಗದೀಶ್ ಶೆಟ್ಟರ್,
ಶೆಟ್ಟರ್ ಅವರು.
ಜಗದೀಶ್ ಶೆಟ್ಟರ್.
ಜಗದೀಶ್ ಶೆಟ್ಟರ್
ಹೇಳಿದಾರ?
ಹೌದು ಸರ್, ಹೌದು ಹೌದು.
ಹೇಳಿದ್ದಾರೆ ಸರ್.
ನನಗ್ ಗೊತ್ತಿಲ್ಲಪ್ಪ.
ಮಾಡ್ತಾ
ಅವರು ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಬಂದರು. ನಾವು ಅವರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟರ್ ಅಂತ ಹೇಳಿ, ಮತ್ತೆ ಅವರು ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ. ಆಮೇಲೆ MLC ಮಾಡಿದ್ದೀವಿ ನಾವು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಯಾವುದೇ ಅನ್ಯಾಯ ಆಗಿಲ್ಲ, ಅವಮಾನನೂ ಕೂಡ ಆಗಿಲ್ಲ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ನಂಗೆ ಗೊತ್ತಿಲ್ಲ, ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ.
ಅಲ್ಲ, ಆಗಿದೆ. ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರು ಅವ್ರ ಜೊತೆ ಇದ್ದಾರೆ.
ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ.
ಅವ್ರಿಗೆ ಫೋನ್ ಮಾಡಿ ಕೂಡ
ಸರ್, ಇಲ್ಲ, ನೇರವಾಗಿ
ಇಲ್ಲ ಸರ್,
ಹೇಳಿದ್ದಾರೆ ಸರ್. ಈಗ
ಮಾತಾಡಿದ್ದಾರೆ ಸರ್.
ಪ್ರೆಸ್ ಮೀಟ್ ನಡೆದಿದ್ಯಾ?
ಬಸವರಾಜ ಹೊರಟ್ಟಿ ಅವರಿಗೆ ಫೋನ್ ಮಾಡಿ ಕೂಡ ಹೇಳಿದ್ದಾರೆ.
ಬಂದಿದ್ಯಾ ಪ್ರೆಸ್ ಮೀಟ್?
ಬಂದಿದೆ ಸರ್, ಬರ್ತಾ ಇದೆ. ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದೆ.
ಎಲ್ಲಿ?
ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ ಸರ್.
ಬರ್ಲಿ, ಆಮೇಲೆ ನೋಡೋಣ. ನಂಗೆ ಗೊತ್ತಿಲ್ಲಪ್ಪ. ನನಗೆ ಅವರು ಒಂದ್ಸಾರಿ ಏನ್ ಹೇಳಿದ್ರು, ನನಗೆ ಕಾಂಗ್ರೆಸ್ನಲ್ಲಿ ಅಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡದೆ, ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದ್ರು. ಅಷ್ಟು ಗೊತ್ತು ನನಗೆ. ಅದಾದ್ಮೇಲೆ ನನಗೆ ಸಿಕ್ಕಿಲ್ಲ ಅವರು.